ನಮಸ್ಕಾರಗಳು. ಕನ್ನಡ ಕೊರಳು 10 ಸಾಲಿನ ಕಿರುಪ್ರಬಂಧ, ರಾಷ್ಟ್ರೀಯ ಕೈಮಗ್ಗದ ದಿನ. ಭಾರತವು ವಿವಿಧ ಹಸ್ತಕಲಾ ಪರಂಪರೆಗಳಿಂದ ಪ್ರಸಿದ್ಧವಾಗಿರುವ ದೇಶವಾಗಿದೆ. ಈ ಪರಂಪರೆಯ ಒಂದು ಪ್ರಮುಖ ಅಂಗವಾದ ಕೈಮಗ್ಗವನ್ನು ಗೌರವಿಸಲು ಪ್ರತಿ ವರ್ಷದ ಆಗಸ್ಟ್ 7ರಂದು ರಾಷ್ಟ್ರೀಯ ಕೈಮಗ್ಗ ದಿನವನ್ನು ಆಚರಿಸಲಾಗುತ್ತದೆ. ಈ ದಿನದ ಮಹತ್ವವನ್ನು ಅರಿತುಕೊಳ್ಳುವುದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯವಾಗಿದೆ. ಆಗಸ್ಟ್ 7ರಂದು ಭಾರತದಲ್ಲಿ ರಾಷ್ಟ್ರೀಯ ಕೈಮಗ್ಗದ ದಿನವನ್ನು ಆಚರಿಸಲಾಗುತ್ತದೆ. ಈ ದಿನದ ಉದ್ದೇಶ ದೇಶೀಯ ಕೈಮಗ್ಗ ಉದ್ಯಮವನ್ನು ಪ್ರೋತ್ಸಾಹಿಸುವುದು. 1905ರಲ್ಲಿ ನಡೆದ ಸ್ವದೇಶಿ ಚಳುವಳಿಗೆ ನೆನಪಾಗಿ ಈ ದಿನವನ್ನು ಆಯ್ಕೆ ಮಾಡಲಾಗಿದೆ. ಕೈಮಗ್ಗದ ಬಟ್ಟೆ ಭಾರತದ ಸಂಸ್ಕೃತಿಯ ಗುರುತು ಹಾಗೂ ಸ್ವಯಂ ನಿರ್ಭರತೆಗೆ ಸಂಕೇತ. ಭಾರತೀಯರು ತಾವು ನೇಯುವ ಬಟ್ಟೆ ಧರಿಸಬೇಕು ಎಂಬುದು ಗಾಂಧೀಜಿಯವರ ಆಹ್ವಾನವಾಗಿತ್ತು. ಈ ದಿನವನ್ನು ರಾಷ್ಟ್ರದಾದ್ಯಂತ ನಾನಾ ಕಾರ್ಯಕ್ರಮಗಳ ಮೂಲಕ ಆಚರಿಸಲಾಗುತ್ತದೆ. ವಿದ್ಯಾರ್ಥಿಗಳಿಗೆ ಹಸ್ತಕಲೆಯ ಕುರಿತು ಜ್ಞಾನ ನೀಡಲು ಈ ದಿನ ಶಾಲೆಗಳಲ್ಲಿ ಚಟುವಟಿಕೆಗಳು ನಡೆಯುತ್ತವೆ. ಕೈಮಗ್ಗ ಕೌಶಲ್ಯವು ಗ್ರಾಮೀಣ ಬದುಕಿಗೆ ಆರ್ಥಿಕ ಬಲ ನೀಡುತ್ತದೆ. ಕೈಮಗ್ಗವನ್ನು ರಕ್ಷಿಸಿ ಬೆಳೆಸುವುದು ನಮ್ಮ ಜವಾಬ್ದಾರಿ. ದೇಸಿ ಉತ್ಪನ್ನಗಳ ಬಳಕೆ ನಮ್ಮ ಅಸ್ತಿತ್ವವನ್ನು ಉಳಿಸಲು ಸಹಾಯವಾಗುತ್ತದೆ. ಕೈಮಗ್ಗವು ನಮ್ಮ ಸಂಸ್ಕೃತಿ, ಕಲಾ ಪರಂಪರೆ ಮತ್ತು ಸ್ವದೇಶಿ ಚಿಂತನೆಯ ಪ್ರತೀಕವಾಗಿದೆ. ಈ ರಾಷ್ಟ್ರೀಯ ಕೈಮಗ್ಗದ ದಿನದ ಮೂಲಕ ನಾವು ಹಸ್ತಜೀವಿಗಳ ಶ್ರಮಕ್ಕೆ ಗೌರವ ಸಲ್ಲಿಸಿ ದೇಶೀಯ ಉತ್ಪನ್ನಗಳ ಬಳಕೆಯ ಮೂಲಕ ಅವರನ್ನು ಬೆಂಬಲಿಸೋಣ. ನಾವೆಲ್ಲರೂ ಒಂದಾಗಿ ಕೈಮಗ್ಗವನ್ನು ಉಳಿಸಿ ಬೆಳೆಸುವ ದಿಕ್ಕಿನಲ್ಲಿ ಹೆಜ್ಜೆ ಇಡೋಣ. ಕೇಳಿದ್ದಕ್ಕಾಗಿ, ಓದಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.